Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ತಂದೆಯ ದೇವರನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ಯಾವುದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿದ್ದಾನೆ, ನಿಮ್ಮನ್ನು ಆದರಿಸ್ತಾನೆ, ನಿಮ್ಮನ್ನು ಸಂತೈಸ್ತಾನೆ. ಬನ್ನಿ, ನಾವು ಒಟ್ಟಾಗಿ ಆರಾಧನೆ ಮಾಡುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Hallelujah. Praise the Lord. ಬನ್ನಿ, ಸಂತೋಷದಿಂದ ಹರ್ಷದಿಂದ ನಮ್ಮ ಕರ್ತನನ್ನು ನಾವು ಸ್ತುತಿಸೋಣ. ನಮ್ಮ ಸಂತೋಷಕ್ಕೆ ಕಾರಣನಾದಾತನು, ನಮ್ಮ ಸಮೃದ್ಧಿಗೆ ಕಾರಣನಾದಾತನು ಆತನು ನಮ್ಮ ಕರ್ತನಾದ ಯೇಸು. ಆದ್ರಿಂದ ಹರ್ಷಿಸುತ್ತಾ ಉಲ್ಲಾಸಿಸುತ್ತಾ, Thank you, Lord. We praise you, Jesus. ಸಂತೋಷಕ್ಕೆ ಕಾರಣ ನೀನೇ ಏಸಯ್ಯ, ನೀನೇ ಏಸಯ್ಯ, ನನ್ನ ಆಧಾರ ನೀನೇ. ನನ್ನ ಸಮೃದ್ಧಿಗೆ ಕಾರಣ ನೀನೇ ಏಸಯ್ಯ, ನೀನೇ ಏಸಯ್ಯ, ನನ್ನ ಐಶ್ವರ್ಯ ನೀನೇ. ನನ್ನ ಸಂತೋಷಕ್ಕೆ ಕಾರಣ ನೀನೇ ಏಸಯ್ಯ, ನೀನೇ ಏಸಯ್ಯ, ನನ್ನ ಆಧಾರ ನೀನೇ. ನನ್ನ ಸಮೃದ್ಧಿಗೆ ಕಾರಣ ನೀನೇ ಏಸಯ್ಯ, ನೀನೇ ಏಸಯ್ಯ, ನನ್ನ ಐಶ್ವರ್ಯ ನೀನೇ. ನಿನ್ ರಕ್ತ ಕೋಟೆಯಲ್ಲಿ ನನ್ನ ಮರೆ ಮಾಡಿದೆ, ಮರೆ ಮಾಡಿದೆ, ದೇವ ಕಾಪಾಡಿದೆ. ನಿನ್ ಶಿಲುಬೆಯ ನೆರಳಲ್ಲಿ ಮರೆ ಮಾಡಿದೆ, ಮರೆ ಮಾಡಿದೆ, ದೇವ ಕಾಪಾಡಿದೆ. ನಿನ್ ರಕ್ತ ಕೋಟೆಯಲ್ಲಿ ನನ್ನ ಮರೆ ಮಾಡಿದೆ, ಮರೆ ಮಾಡಿದೆ, ದೇವ ಕಾಪಾಡಿದೆ. ನಿನ್ ಶಿಲುಬೆಯ ನೆರಳಲ್ಲಿ ಮರೆ ಮಾಡಿದೆ, ಮರೆ ಮಾಡಿದೆ, ದೇವ ಕಾಪಾಡಿದೆ. ಸ್ತೋತ್ರ ಸ್ತೋತ್ರ ಏಸಯ್ಯ, ಸ್ತೋತ್ರ ಸ್ತೋತ್ರ ಏಸಯ್ಯ, ಸ್ತೋತ್ರ ಸ್ತೋತ್ರ ಏಸಯ್ಯ, ಸ್ತೋತ್ರ ಸ್ತೋತ್ರ ಏಸಯ್ಯ. Thank you, Lord. Hallelujah. We praise you. Glory. Thank you, Jesus. ಸಾವಿರಾರು ತಲೆವರೆಗೂ ನನ್ನ ಸಂತತಿಯ.
ಕಾಯುವ ದೇವಾನಿನೇ. ಸಾವಿರಾರು ತಲೆವರೆಗೂ ನನ್ನ ಸಂತತಿಯನ್ನು ಕಾಯುವ ದೇವಾನಿನೇ. ನಿನ್ಮಾರೆ ಹೊಕ್ಕಿರುವ ನನ್ನ ಕುಟುಂಬವು ನಿಜವಾದ ಭಾಗ್ಯವಂತರು. ನಿನ್ಮಾರೆ ಹೊಕ್ಕಿರುವ ನನ್ನ ಕುಟುಂಬವು ನಿಜವಾದ ಭಾಗ್ಯವಂತರು. ನಿನ್ ಆರಾಧಿಸುವ ನಾವೇ ಧನ್ಯರು, ನಿನ್ ಸೇವೆ ಮಾಡುವ ನಾವೇ ಧನ್ಯರು. ನಿನ್ ಆರಾಧಿಸುವ ನಾವೇ ಧನ್ಯರು, ನಿನ್ ಸೇವೆ ಮಾಡುವ ನಾವೇ ಧನ್ಯರು. ನಿನ್ ರಕ್ತ ಕೋಟೆಯಲ್ಲಿ ನನ್ನ ಮರೆ ಮಾಡಿದೆ, ಮರೆ ಮಾಡಿದೆ, ದೇವ ಕಾಪಾಡಿದೆ. ನಿನ್ ಶಿಲುಬೆಯ ನೆರಳಲ್ಲಿ ಮರೆ ಮಾಡಿದೆ, ಮರೆ ಮಾಡಿದೆ, ದೇವ ಕಾಪಾಡಿದೆ. ನಿನ್ ರಕ್ತ ಕೋಟೆಯಲ್ಲಿ ನನ್ನ ಮರೆ ಮಾಡಿದೆ, ಮರೆ ಮಾಡಿದೆ, ದೇವ ಕಾಪಾಡಿದೆ. ನಿನ್ ಶಿಲುಬೆಯ ನೆರಳಲ್ಲಿ ಮರೆ ಮಾಡಿದೆ, ಮರೆ ಮಾಡಿದೆ, ದೇವ ಕಾಪಾಡಿದೆ.
ಓಕೆ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಮಾರ್ಕನು ಬರೆದ ಸುವಾರ್ತೆಯಲ್ಲಿ 4ನೇ 26ನೇ ವಚನ, Mark chapter 4:26 and 27 verse ನಾವು ಓದುವ. ಇನ್ನು ಆತನು ಅವರಿಗೆ ಹೇಳಿದ್ದು, ಒಬ್ಬನು ಭೂಮಿಯಲ್ಲಿ ಬೀಜವನ್ನು ಹಾಕಿ ರಾತ್ರಿ ಮಲಗುತ್ತಾ ಹಗಲು ಎದ್ದೇರುತ್ತಾ ಇರಲು ಅವನಿಗೆ ತಿಳಿಯದ ರೀತಿಯಲ್ಲಿ ಆ ಬೀಜವು ಹುಟ್ಟಿ ಬೆಳೆಯುವುದು. ಇದರಂತೆ ದೇವರ ರಾಜ್ಯ. ಇಲ್ಲಿ ಸ್ವಾಮಿ ಒಂದು ಸಾಮ್ಯವನ್ನು ಹೇಳ್ತಾನೆ. ಒಬ್ಬನು ಬೀಜವನ್ನು ಬಿತ್ತುತ್ತಾನೆ, ಕಡೆಗೆ ಮಲಗಿ ಎದ್ದಿರಲು ಅವನಿಗೆ ತಿಳಿಯದ ರೀತಿಯಲ್ಲಿ ಆ ಬೀಜವು ಹುಟ್ಟಿ ಬೆಳೆಯುವುದು. ಇದರಂತೆ ದೇವರ ರಾಜ್ಯ. ಬೀಜ ಅಂತ ಹೇಳಿದ್ರೆ ದೇವರ ರಾಜ್ಯ. ದೇವರ ರಾಜ್ಯದ ಮಾತುಗಳೇ ಬೀಜ. How the kingdom of God is manifesting. Okay, ಹೇಗೆ ದೇವರ ರಾಜ್ಯ ಪ್ರತ್ಯಕ್ಷವಾಗ್ತದೆ? ಅವನಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಆ ಬೀಜ ಹುಟ್ಟಿ ಬೆಳೆಯುತ್ತದೆ ಅಂತ ಬೈಬಲ್ ಹೇಳ್ತದೆ.
ಈ ಆತ್ಮಿಕ ಲೋಕ ಎಂಬುವಂಥದ್ದು ಒಂದು ಸ್ತ್ರೀಯ ಗರ್ಭ ಇದ್ದ ಹಾಗೆ. ಅಲ್ಲಿ ಪ್ರಸಂಗಿಯಲ್ಲಿ ಒಂದು ವಚನ ಹೇಳ್ತದೆ, ಸ್ತ್ರೀಯ ಗರ್ಭದಲ್ಲಿ ಎಲುಬು ಬೆಳೆಯುವ ರೀತಿ ನಿನಗೆ ಗೊತ್ತಿಲ್ಲವೋ, ಅದೇ ರೀತಿ ಸರ್ವಶಕ್ತನ ಕಾರ್ಯವನ್ನು ನೀನು ಅರಿಯೇ ಅಂತ ವಾಕ್ಯ ಹೇಳ್ತದೆ. ಸ್ತ್ರೀಯ ಗರ್ಭದಲ್ಲಿ ಎಲುಬು ಬೆಳೆಯುತ್ತದೆ, ಮಾಂಸ ಬೆಳೀತದೆ, ಒಂದು ಮಗುವಿಗೆ ಕಣ್ಣು, ಕಿವಿ, ಕಾಲು, ಎಲ್ಲ ಆರ್ಗನ್ಗಳು ಅದು 9 ತಿಂಗಳಲ್ಲಿ ಬೆಳೆಯುತ್ತದೆ. ಬಟ್ ಹೊರಗಿನ ಪ್ರಪಂಚಕ್ಕೆ ಅದು ಏನೂ ಕಾಣೋದಿಲ್ಲ, ಬಟ್ ಒಳಗೆ ಅದು ಬೆಳೆಯುತ್ತದೆ. ಅದರಂತೆ ದೇವರ ರಾಜ್ಯದ ಮಾತುಗಳನ್ನು ನೀವು ಮಾತಾಡುತ್ತೀರಿ, ನೀವು ಪ್ರಾರ್ಥನೆ ಮಾಡುತ್ತೀರಿ, ಇತರಿಗೆ ಸಾರುತ್ತೀರಿ. ನೀವು ಮಾತಾಡಿದ ಮಾತುಗಳು ಅದು ಯಾವತ್ತೂ ಬಿದ್ದು ಹೋಗುವುದಿಲ್ಲ. ಅಪೊಸ್ತಲ ಪೌಲ ಬರೀತಾನೆ 4:20 ವಚನ, ಕೊರಿಂಥಿಯನ್, ದೇವರ ರಾಜ್ಯವು ಕೇವಲ ಮಾತಿನಲ್ಲಿಲ್ಲ, ದೇವರ ರಾಜ್ಯವು ಶಕ್ತಿಯಲ್ಲಿದೆ. ದೇವರ ರಾಜ್ಯವು ಶಕ್ತಿಯಲ್ಲಿದೆ. ಅದೇ ರೀತಿ ನೀವೇನು ಪ್ರಾರ್ಥನೆ ಮಾಡುತ್ತೀರಿ, ನೀವು ಪ್ರಾರ್ಥನೆ ಮಾಡುವಂಥದ್ದು you are releasing seed in the realm of the spirit. ಆತ್ಮಿಕ ಲೋಕದಲ್ಲಿ ನೀವು ಬೀಜವನ್ನು ಬಿಡುಗಡೆ ಮಾಡುತ್ತೀರಿ. ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಆ ಬೀಜ ಹುಟ್ಟಿ ಬೆಳೀತದೆ. ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಅದು ಪ್ರಾರ್ಥನೆ ಆನ್ಸರ್ ಆಗ್ತದೆ. ನೀವು ಒಬ್ಬ ವ್ಯಕ್ತಿಗೋಸ್ಕರ ನೀವು ಪ್ರಾರ್ಥನೆ ಮಾಡ್ತೀರಿ, ಒಬ್ಬ ವ್ಯಕ್ತಿ ರಕ್ಷಣೆ ಹೊಂದುವುದಕ್ಕೋಸ್ಕರ ನೀವು ಪ್ರಾರ್ಥನೆ ಮಾಡ್ತೀರಿ. ನಿಮಗೆ ಗೊತ್ತಿಲ್ಲ ಆತ್ಮಿಕ ಲೋಕದಲ್ಲಿ ಹೇಗೆ ಕೆಲಸ ಆಗ್ತಾ ಇದೆ ಅಂತ, how it work. ನಾವು ನೋಡ್ತೇವೆ ಹಳೆ ಒಡಂಬಡಿಕೆಯಲ್ಲಿ ದಾನಿಯೇಲ ಇದ್ದ. ಈ ದಾನಿಯೇಲ, ಶದ್ರಕ್, ಮೇಷಕ್, ಅಬೇದ್ನೆಗೋ ಇವರು ಯಹೂದ್ಯರು. ನೆಬೂಕದ್ನೆಚ್ಚರನು ಅವರನ್ನು ಯಹೂದ್ಯರನ್ನು ಒಯ್ದು ಬಾಬೆಲಿಗೆ ಕೊಂಡೋಗ್ತಾನೆ. ಬಾಬೆಲಿಗೆ ನಾವು ನೋಡ್ತೇವೆ, ಬಾಬೆಲ್ ಪಟ್ಟಣಕ್ಕೆ. 70 ವರ್ಷ ಇಸ್ರಾಯೇಲರ ಅವಿಧೇಯತೆಯ ನಿಮಿತ್ತವಾಗಿ ದೇವರು ಈ ಜನರನ್ನು, ದೇವ ಜನರನ್ನು ನಾವು ನೋಡ್ತೇವೆ ಬಾಬೆಲ್ನ ಕೈಗೆ ಕೊಡ್ತಾನೆ. ನೆಬೂಕದ್ನೆಚ್ಚರನ ಕೈಗೆ ದೇವರು ಕೊಡ್ತಾನೆ. ಮತ್ತು ನೆಬೂಕದ್ನೆಚ್ಚರನನ್ನು ದೇವರು ನನ್ನ ಸೇವಕ ಅಂತ ಕರೀತಾನೆ. ಓಕೆ, ಸೇವಕ ಅಂತ ಕರೀತಾನೆ. ಇದರಲ್ಲಿ ಕೆಲವು ಯೌವನಸ್ಥರು, ನಿಪುಣರಾದ ಯೌವನಸ್ಥರನ್ನು ಆರಿಸಿ ಅವರಿಗೆ ತರಬೇತಿ ಕೊಡಲ್ಪಡ್ತದೆ. ಅದರಲ್ಲಿ ಒಬ್ಬ ದಾನಿಯೇಲ್, ಶದ್ರಕ್, ಮೇಷಕ್, ಅಬೇದ್ನೆಗೋ.
ಈ ದಾನಿಯೇಲನು ಸುಮಾರು ಅಲ್ಲಿ 70 ವರ್ಷ ಆತನು ಬಾಬೆಲ್ನಲ್ಲಿ ಇದ್ದ. ನಾವು ನೋಡ್ತೇವೆ, ನೆಬುಕದ್ನೇಚರನ ಕಾಲದಲ್ಲಿ, ದಾರ್ಯವೇಶನ ಕಾಲದಲ್ಲಿ, ನಾವು ನೋಡ್ತೇವೆ ಕೊರೇಶನ ಕಾಲದಲ್ಲಿ ಆತನು ಅಲ್ಲಿ ಇದ್ದ. ಸುಮಾರು ಶಾಸ್ತ್ರಗಳನ್ನು ಪರೀಕ್ಷೆ ಮಾಡುತ್ತಿರುವಾಗ ನಾವು ನೋಡ್ತೇವೆ, ಯೆರೆಮೀಯನ ಗ್ರಂಥ 25ನೇ ಅಧ್ಯಾಯ 12ನೇ ವಚನದಲ್ಲಿ ದೇವಜನರು ಯಹೂದ್ಯರು ಬಾಬೆಲ್ನಲ್ಲಿ ಇರಬೇಕಾದ ಕಾಲ 70 ತಿಳಿದು ಆತನು ದೈವ ಸಂಕಲ್ಪದ ಮೇರೆಗೆ ಆತನು ಪ್ರಾರ್ಥನೆ ವಿಜ್ಞಾಪನೆಗಳನ್ನು ದೇವರಿಗೆ ಎತ್ತುತ್ತಾನೆ. ಅವನು 21 ದಿನ ಯಾವ ರುಚಿ ಪದಾರ್ಥಗಳನ್ನು ತಿನ್ನಲಿಲ್ಲ. ಆತನು ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡುತ್ತಾನೆ. ಆತನು ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡುತ್ತಿರುವಾಗ 21ನೇ ದಿನದಲ್ಲಿ ಅವನಿಗೆ ದೇವದೂತನಾದ ಗಾಬ್ರಿಯಲನು ವಿಸಿಟ್ ಮಾಡ್ತಾನೆ. ನಾವು ಓದಿದರೆ ನಮಗೆ ಸಿಗ್ತದೆ. ನಾನು ನಿಮಗೋಸ್ಕರ ಓದ್ತೇನೆ. ದಾನಿಯೇಲನ ಗ್ರಂಥದಲ್ಲಿ 10ನೇ ವಚನದಲ್ಲಿ ಓದ್ತೇನೆ. 10ನೇ ಅಧ್ಯಾಯ 10ನೇ ವಚನ. ಆಹಾ, ನನಗೆ ಹಸ್ತಸ್ಪರ್ಶವಾಯಿತು, ನಾನು ಗಡಗಡ ನಡುಗುತ್ತಾ ಮೊಣಕಾಲೂರಿ ಅಂಗೈಗಳ ಮೇಲೆ ನಿಲ್ಲುವಂತೆ ಮಾಡಿತು. ಆಗ ಅವನು ನನಗೆ, ದಾನಿಯೇಲನೇ, ಅತಿ ಪ್ರಿಯನೇ, ನಾನು ನುಡಿಯುವ ಮಾತುಗಳನ್ನು ಗ್ರಹಿಸು, ನಿಂತುಕೋ, ಈಗ ನಿನ್ನ ಬಳಿಗೆ ಕಳುಹಿಸಲ್ಪಟ್ಟಿದ್ದೇನೆ ಎಂದು ಹೇಳಿದನು. ಹೇಳಿದ ಕೂಡಲೇ ನಾನು ನಡುಗುತ್ತಾ ನಿಂತುಕೊಂಡೆನು. ಆಮೇಲೆ ಅವನು ನನಗೆ, ದಾನಿಯೇಲನೇ, ಭಯಪಡಬೇಡ, ನೀನು ದೈವ ಸಂಕಲ್ಪವನ್ನು ವಿಮರ್ಶಿಸುವುದಕ್ಕೂ ನಿನ್ನನ್ನು ನಿನ್ನ ದೇವರ ಮುಂದೆ ತಗ್ಗಿಸಿಕೊಳ್ಳುವುದಕ್ಕೂ ಮನಸ್ಸಿಟ್ಟ ಮೊದಲನೇ ದಿನದಲ್ಲಿ ನಿನ್ನ ವಿಜ್ಞಾಪನೆಯು ದೇವರಿಗೆ ಮುಟ್ಟಿತ್ತು. ಆ ವಿಜ್ಞಾಪನೆಯ ನಿಮಿತ್ತವೇ ನಾನು ಬಂದೆನು. ಪ್ರಿಯರೇ, ನೀವು ವಾಕ್ಯ ಹಿಡಿದು ದೈವ ಸಂಕಲ್ಪದಿಂದ, ದೈವ ಸಂಕಲ್ಪ ಅಂತ ಹೇಳಿದರೆ ದೇವರ ವಾಕ್ಯ ದೇವರ ಸಂಕಲ್ಪ, ದೇವರ ವಾಕ್ಯ ದೇವರ ಆಲೋಚನೆ, ದೇವರ ವಾಕ್ಯ ಹಿಡಿದು ನೀವು ಮಾತಾಡುತ್ತಿರುವಾಗ, ಪ್ರಾರ್ಥನೆ ಮಾಡುತ್ತಿರುವಾಗ ನಿಮ್ಮ ಪ್ರತಿಯೊಂದು ಮಾತುಗಳು ಪರಲೋಕಕ್ಕೆ ಕೇಳಿಸಲ್ಪಡ್ತವೆ, ಪರಲೋಕಕ್ಕೆ ಕೇಳಿಸಲ್ಪಡ್ತವೆ. ಮೂಮೆಂಟ್ ನೀವು ಪ್ರಾರ್ಥನೆ ಮಾಡುತ್ತೀರಿ, ಇಲ್ಲಿ ಗಾಬ್ರಿಯೇಲ್ ಹೇಳ್ತಾನೆ, ಮನಸ್ಸಿಟ್ಟ ಮೊದಲನೇ ದಿನವೇ ನಿನ್ನ ಮಾತುಗಳು ನಮಗೆ ಕೇಳಿಸಲ್ಪಟ್ಟವು. ಆ ವಿಜ್ಞಾಪನೆ ನಿಮಿತ್ತವಾಗಿ ನಾನು ಬಂದೇನು ಅಂತ ಕನ್ನಡದಲ್ಲಿರುತ್ತೆ. ಇಂಗ್ಲೀಷ್ನಲ್ಲಿ because of thy word I have come. ನಿನ್ನ ಮಾತಿಗೆ ಪ್ರತಿಕ್ರಿಯೆ ಕೊಟ್ಟು ನಾನು ಬಂದೆನು. ನಾನು ಮುಂದೆ ಓದ್ತೇನೆ. ಆ ವಿಜ್ಞಾಪನೆ ನಿಮಿತ್ತ ನಾನು ಬಂದೆನು. ಪಾರ್ಸಿಯ ರಾಜ್ಯದ ದಿವ್ಯಪಾಲಕನು 21 ದಿವಸ ನನ್ನನ್ನು ತಡೆಯಲು, ಇಗೋ, ಪ್ರಧಾನ ದಿವ್ಯಪಾಲಕರಲ್ಲೊಬ್ಬನಾದ ಮಿಖಾಯಲನು ನನ್ನ ಸಹಾಯಕ್ಕೆ ಬಂದನು. ಅಲ್ಲಿ ಪಾರ್ಸಿಯ ರಾಜನ ಸಂಗಡ ಹೋರಾಡಿ ಉಳಿದುಕೊಂಡು ಅಂತ್ಯಕಾಲದಲ್ಲಿ ನಿನ್ನ ಜನರಿಗಾಗುವ ಗತಿಯನ್ನು ನಿನಗೆ ತಿಳಿಸುವುದಕ್ಕೋಸ್ಕರ ಬಂದೆನು. ಓಕೆ, ಇಲ್ಲಿ ಹೇಳ್ತಾನೆ, ಪಾರ್ಸ್ಯದ ದಿವ್ಯಪಾಲಕನು, ಪಾರ್ಸಿಯ ರಾಜ್ಯದ ದಿವ್ಯಪಾಲಕನು 21 ದಿವಸ ನನ್ನನ್ನು ತಡೆಯಲು. ಯಾರು ಈ ಪಾರ್ಸ್ಯದ ದಿವ್ಯಪಾಲಕ? ನಾವು ನೋಡ್ತೇವೆ, 2 ಕಿಂಗ್ಡಮ್ಗಳು. ಒಂದು ಪಾರ್ಸಿಯ ರಾಜ್ಯದ ಅರಸ, ಆಗ ಯಾರಂತ ಹೇಳಿದರೆ ಕೊರೇಶ, ಇಂಗ್ಲೀಷ್ನಲ್ಲಿ ಸೈರಸ್ ಅಂತ ಹೇಳ್ತಾರೆ. ಸೈರಸ್ ಆತನು ಅರಸನಾಗಿದ್ದ. ಬಟ್ ಇಲ್ಲಿ ಮಾತಾಡುವಂಥ ಪಾರ್ಸಿಯ ರಾಜ್ಯದ ದ್ವೀಪಪಾಲಕ ಕೊರೇಶನ ಬಗ್ಗೆ ಮಾತಾಡುವಂಥದ್ದಲ್ಲ. ಸ್ಪಿರಿಚುವಲ್ ವರ್ಲ್ಡಲ್ಲಿ, ಆತ್ಮಿಕ ಸ್ತರದಲ್ಲಿ, ಆತ್ಮಿಕ ಲೋಕದಲ್ಲಿ ಇನ್ನೊಂದು ಕಿಂಗ್ಡಮ್ ಇತ್ತು. ಆ ಕಿಂಗ್ಡಮ್ ರಾಜ್ಯ ಇತ್ತು. ಆ ರಾಜ್ಯ ಈ ರಾಜ್ಯವನ್ನು ಕಂಟ್ರೋಲ್ ಮಾಡ್ತಾ ಇದೆ. ಆತ್ಮಿಕ ರಾಜ್ಯ ಸ್ವಾಭಾವಿಕ ರಾಜ್ಯವನ್ನು ಕಂಟ್ರೋಲ್ ಮಾಡ್ತಾ ಇದೆ. ಕೊರೇಷನ ಕಿಂಗ್ಡಮನ್ನು ಅನ್ಸೀನ್ ವರ್ಲ್ಡಲ್ಲಿ ಇರುವಂಥ ಪಾರ್ಶ್ವದ ದಿವ್ಯ ಪಾಲಕನು ಕಂಟ್ರೋಲ್ ಮಾಡ್ತಾ ಇದ್ದಾನೆ. ಇಲ್ಲಿ ಹೋರಾಟ ಆದದ್ದು ಕೊರೇಷನ ಒಟ್ಟಿಗೆ ಅಲ್ಲ. ಓಕೆ, ಇಲ್ಲಿ ಗಾಬ್ರಿಯಲ್ನ ಹೇಳ್ತಾನೆ, ಆ ಯುದ್ಧ ನಡೆಯಿತು. ಆ ಯುದ್ಧ ಆದದ್ದು ಕೊರೇಷನ ಒಟ್ಟಿಗೆ ಅಲ್ಲ, ಕೊರೇಷನನ್ನು ಕಂಟ್ರೋಲ್ ಮಾಡುವಂಥ ಸ್ಪಿರಿಚುವಲ್ ಕಿಂಗ್ಡಮ್. ಓಕೆ, ಇವರೊಟ್ಟಿಗೆ ಹೋರಾಟ ಆಯಿತು. ಪ್ರಧಾನ ದಿವ್ಯ ಪಾಲಕರಲ್ಲಿ ಒಬ್ಬನು ನನ್ನ ಸಹಾಯಕ್ಕೆ ಬಂದನು, ಮಿಕಾಯಲ್ ನನ್ನ ಬಂದನು. ಓಕೆ, ಆತನು ಬಂದು 21 ದಿನ ನನಗೆ ಇಲ್ಲಿ ರೀಚ್ ಆಗಲಿಕ್ಕೆ ಆಯಿತು. ಆತ್ಮಿಕ ಲೋಕದಲ್ಲಿ ಏನಾಯಿತು ಗೊತ್ತಿಲ್ಲ, ಆತ್ಮಿಕ ಲೋಕದಲ್ಲಿ ಏನು ನಡೀತಾ ಇದೆ ದಾನಿಯಲ್ನಿಗೆ ಗೊತ್ತಿಲ್ಲ. ಬಟ್ ಗಾಬ್ರಿಯಲನು ಇಲ್ಲಿ ಎಲ್ಲವನ್ನು ಎಕ್ಸ್ಪ್ಲೇನ್ ಮಾಡ್ತಾನೆ. ಪ್ರೇರೆ, ನೀವು ಮೂಮೆಂಟ್ ಪ್ರಾರ್ಥನೆ ಮಾಡಿದಾಗ ನಿಮ್ಮ ಪ್ರಾರ್ಥನೆ ದೇವರಿಗೆ ಕೇಳ್ತದೆ. ನಿಮ್ಮ ಮೂಮೆಂಟ್ ದೇವರ ವಾಕ್ಯವನ್ನು ಬಿಲೀವ್ ಮಾಡಿ, ದೇವರ ವಾಕ್ಯ, ದೇವರ ಸಂಕಲ್ಪವನ್ನು ನೀವು ಮಾತಾಡಿದಾಗ ಅದು ಪರಲೋಕಕ್ಕೆ ಕೇಳ್ತದೆ. ಪರಲೋಕದ ದೇವದೂತರು ಮೂಮೆಂಟ್ ನೀವು ಮಾತಾಡಿದಾಗ ರಿಲೀಸ್ ಆಗುತ್ತಾರೆ. ಪರಲೋಕದ ರಾಜ್ಯ ಅದು ನಿಮಗೆ ಬ್ಯಾಕಪ್ ಮಾಡುತ್ತದೆ. ನೀವು ಮಾತಾಡುವ ಪ್ರತಿಯೊಂದು ಮಾತುಗಳು ನರಕದ ದುರಾತ್ಮಗಳಿಗೆ ನಕಾರಾತ್ಮಕ ಮಾತುಗಳು ಬೂಸ್ಟ್ ಕೊಟ್ಟ ಹಾಗೆ, ಅವುಗಳಿಗೆ ನೀವು ಅವಕಾಶ ಕೊಟ್ಟ ಹಾಗೆ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ಜೀವ ಮತ್ತು ಮರಣ ನಾಲಗೆಯ ವಶ, ವಚನ ಪ್ರಿಯನು ಅದರ ಫಲವನ್ನು ಅನುಭವಿಸುವನಂತ. ನೀವು ಮಾತಾಡುತ್ತಿರುವಾಗ ಬಹಳ ಕೇರ್ಫುಲಿ ಆಗಿರುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ನೀವೇನು ಮಾತಾಡುತ್ತೀರಿ ಪರಲೋಕ ಕೇಳ್ತದೆ, ನೀವೇನು ಮಾತಾಡ್ತೀರಿ ನರಕ ಕೇಳ್ತದೆ. ನೀವು ಪರಲೋಕಕ್ಕೆ ಸಂಬಂಧಪಟ್ಟ ಮಾತುಗಳನ್ನು ಮಾತಾಡಿದಾಗ ಪರಲೋಕದ ದೇವದೂತರು ಬಿಡುಗಡೆ ಆಗ್ತಾರೆ. ನೀವು ನರಕಕ್ಕೆ ಸಂಬಂಧಪಟ್ಟ ಮಾತುಗಳನ್ನು ಮಾತಾಡಿದಾಗ ನರಕದ ದೂತರು ನಿಮಗೆ ವಿರುದ್ಧವಾಗಿ ಕೆಲಸ ಮಾಡುತ್ತಾರೆ. ನೀವು ಪರಲೋಕ ಸಂಬಂಧಪಟ್ಟ ಮಾತುಗಳು ಮಾತಾಡಿದಾಗ ಪರಲೋಕದ ದೇವದೂತರು ನಿಮ್ಮ ಸಹಾಯಕ್ಕೆ, ನಿಮ್ಮ ಸೇವೆಗೆ ಬರ್ತಾರೆ. ಸಿಂಪಲ್ ಎಕ್ಸಾಂಪಲ್, ಯೇಸು ಸ್ವಾಮಿ 40 ದಿನ ಉಪವಾಸ ಮಾಡಿದ ನಂತರ ಸೈತಾನ ಬಂದು ಮಾತಾಡಿದ, ನೀನು ದೇವರ ಮಗನಾಗಿದ್ದರೆ ಈ ಕಲ್ಲುಗಳಿಗೆ ರೊಟ್ಟಿ ಆಗುವಂತೆ ಅಪ್ಪಣೆ ಕೊಡು. ಯೇಸು ಸ್ವಾಮಿ ದೇವರ ವಾಕ್ಯವನ್ನೇ ಮಾತಾಡಿದ. ಮನುಷ್ಯನು ಬದುಕುವುದು ರೊಟ್ಟಿದಿಂದ ಮಾತ್ರ ಎಂದಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತುಗಳಿಂದ ಬದುಕುತ್ತಾನೆ. ಸೈತಾನ ಕೂಡ ದೇವರ ವಾಕ್ಯವನ್ನು ಕೊಟ್ಟ. ರೈಟ್ ವರ್ಡ್ ರಾಂಗ್ ಕೋಟ್, ಅಂದರೆ ಸರಿಯಾದ ವಾಕ್ಯ ತಪ್ಪಾದ ರೀತಿಯಲ್ಲಿ ಉಪಯೋಗಿಸುವಂಥದ್ದು. ನಿನ್ನ ಕಾಲು ಕಲ್ಲಿಗೆ ತಗಲದಂತೆ ದೇವರು ತನ್ನ ದೂತರಿಗೆ ಅಪ್ಪಣೆ ಕೊಡ್ತಾನೆ. ಅದನ್ನು ದೊಡ್ಡ ಶಿಖರ ಕರ್ಕೊಂಡು ಹೋಗ, ಇಲ್ಲಿಂದ ಧುಮುಕು.
ಯೇಸು ಸ್ವಾಮಿ ಪುನಃ ವಾಕ್ಯವನ್ನೇ ಮಾತಾಡಿದ, ನಿನ್ನ ದೇವರನ್ನು ಪರೀಕ್ಷಿಸಬಾರದೆಂದು ಇದು ಕೂಡ ಬರೆಯಲ್ಪಟ್ಟಿದೆ. ಕಡೆಗೆ ಆತನು ಹೇಳಿದ, ಎಲ್ಲ ಲೋಕದ ಎಲ್ಲ ವೈಭವವನ್ನು, ರಾಜ್ಯಗಳನ್ನು ತೋರಿಸಿ ಆತನು ಹೇಳಿದ, ಇದು ನನಗೆ ಕೊಡಲ್ಪಟ್ಟಿದೆ, ನಾನು ಯಾರಿಗೆ ಬೇಕು ಅದು ಅವರಿಗೆ ಕೊಡಬಹುದು. ಆಗ ಯೇಸು ಸ್ವಾಮಿ ಹೇಳಿದ, ತೊಲಗು ಸೈತಾನ್ಯ, ನಿನ್ನ ದೇವರಾದ ಕರ್ತನ ಒಬ್ಬನನ್ನು ಮಾತ್ರ ಆರಾಧಿಸಬೇಕೆಂದು ಬರೆಯಲ್ಪಟ್ಟಿದೆ. ಅಷ್ಟು ಹೇಳ್ತಿರುವಾಗ ಬೈಬಲ್ ಹೇಳ್ತಿದೆ, ಸೈತಾನನು ಆತನು ಬಿಟ್ಟು ಬಿಟ್ಟನು, ದೇವದೂತರು ಆತನ ಸೇವೆಗೆ ಬಂದರು. ಆತನು ದೇವದೂತನು ಕರೆಯಲಿಲ್ಲ, ಆತನು ಕೇವಲ ವಾಕ್ಯವನ್ನು ಮಾತಾಡಿದ. ಪ್ರಿಯರೇ, ಸೇಮ್ ಪವಿತ್ರಾತ್ಮನು, ಸೇಮ್ ವಾಕ್ಯಗಳು ಇವತ್ತು ನಿಮಗೂ ಕೊಡಲ್ಪಟ್ಟಿದೆ. ಸೇಮ್ ದೇವರು ಆತನು ನಮ್ಮ ತಂದೆಯಾಗಿದ್ದಾನೆ. ಯಾವ ರಾಜ್ಯದಲ್ಲಿ ಯೇಸು ಸ್ವಾಮಿ ಫಂಕ್ಷನ್ ಆಗ್ತಾ ಇದೆ, ಅದೇ ರಾಜ್ಯದಲ್ಲಿ ಕ್ರಿಸ್ತನಲ್ಲಿ ನಾವು ಹುಟ್ಟಿದ್ದೇವೆ. ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡುಗಡೆ ಮಾಡಿ ತನ್ನ ಕುಮಾರನ ರಾಜ್ಯದ ಒಳಗೆ ನಮ್ಮನ್ನು ಆತನು ಸೇರಿಸ್ತಾನೆ. ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. We are free. ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿ ನಮಗೆ ಇವತ್ತು ಬಿಡುಗಡೆ ಆಗಿದೆ. ಆ ರಾಜ್ಯದಲ್ಲಿ ನಾವು ಹುಟ್ಟಿದ್ದೇವೆ. ಓಕೆ, ಇಲ್ಲಿ ನಾವು ನೋಡ್ತೇವೆ, ನೀನು ಏನೇ ಪ್ರಾರ್ಥನೆ ಮಾಡ್ತಾ ಇದ್ದಿ ಅದನ್ನು ಗೊತ್ತಿಲ್ಲದ ರೀತಿಯಲ್ಲಿ ಅದು ಹುಟ್ಟಿ ಬೆಳೆಯುತ್ತದೆ. ನೀನು ಯಾರಿಗೋಸ್ಕರ ಪ್ರಾರ್ಥನೆ ಮಾಡ್ತಿ, ವಾಕ್ಯ ಹಿಡಿದು ಪ್ರಾರ್ಥನೆ ಮಾಡ್ತಿ, ನಿನಗೆ ಗೊತ್ತಿಲ್ಲದ ರೀತಿಯಲ್ಲಿ ಆ ವ್ಯಕ್ತಿ ರಕ್ಷಣೆ ಬರುತ್ತಾನೆ. ಪ್ರಿಯರ್, ನಿಮ್ಮ ಒಂದು ವಾಕ್ಯ ಹಿಡಿದು ನೀವು ಮಾಡಿದ ಪ್ರಾರ್ಥನೆ ಒಂದು ಕೂಡ ಅದು ಬಿದ್ದು ಹೋಗುವುದಿಲ್ಲ. ನೀವು ವಾಕ್ಯವನ್ನು ಮಾತಾಡಿದ ಮಾತುಗಳು ಅದು ಕೂಡ ಒಂದು ಕೂಡ ಬಿದ್ದು ಹೋಗುವುದಿಲ್ಲ. ನೀವೇನು ಮಾತಾಡುತ್ತೀರಿ ಆ ಮಾತುಗಳು ನಿಮ್ಮ ಮುಂದೆ ನಿಲ್ಲುತ್ತವೆ. ಏನು ನೀವು ಮಾತಾಡುತ್ತೀರಿ ಅದು ರೆಲ್ಮ್ ಆಫ್ the ಸ್ಪಿರಿಟಲ್ಲಿ ಸಿಗ್ನಲ್ ಆಗಿ ನಿಲ್ಲುತ್ತದೆ. ನಿಮ್ಮ ಮಾತುಗಳು ನಿಮ್ಮ ಮುಂದೆ ನಿಲ್ಲುತ್ತವೆ. ಯೇಸು ಸ್ವಾಮಿ ಒಂದು ಮಾತು ಹೇಳಿದ, ಭೂಮಿ ಆಕಾಶಗಳು ಅಳಿದು ಹೋಗ್ಬೋದು, ಬಟ್ ನನ್ನ ಮಾತುಗಳು ಅಳಿದು ಹೋಗುವುದಿಲ್ಲ. ಯೇಸು ಸ್ವಾಮಿ ಹೇಳಿದ, ನನ್ನ ಮಾತುಗಳು ಅಳಿದು ಹೋಗುವುದಿಲ್ಲ. ಪ್ರೇರೆ, ನಿಮಗೆ ಗೊತ್ತಾ, ನೀವೇನೇನೋ ಮಾತಾಡುತ್ತೀರಿ ಆ ಮಾತುಗಳು ನಿಲ್ಲುತ್ತವೆ. ನಿಮ್ಮ ಮಾತುಗಳು ನಿನ್ನನ್ನು ಸ್ವಾಧೀನಪಡಿಸ್ತವೆ. ನಿನ್ನ ಮಾತುಗಳು ನಿನ್ನನ್ನು ಅದೇ ರೀತಿಯಲ್ಲಿ ನಡೆಸ್ತವೆ. Be careful how you speak. ಯೇಸು ಸ್ವಾಮಿ ಒಂದು ಸಾಮ್ಯವನ್ನು ಹೇಳಿದ, ಒಬ್ಬನು ಬೀಜವನ್ನು ಬಿತ್ತುತ್ತಾನೆ, ಕಡೆಗೆ ಮಲಗುತ್ತಾನೆ, ಅವನಿಗೆ ತಿಳಿಯದ ರೀತಿಯಲ್ಲಿ ಆ ಬೀಜ ಹುಟ್ಟಿ ಬೆಳೆಯುವುದು. ಇದರಂತೆ ದೇವರ ರಾಜ್ಯ. ನೀವು ಏನು ನಕಾರಾತ್ಮಕ ಬೀಜಗಳನ್ನು ಬಿತ್ತಿದ್ದೀರಿ, ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಆ ಬೀಜಗಳು ಹುಟ್ಟಿ ಬೆಳೆಯುತ್ತವೆ. ನೀವು ರೈಟಾದ ಮಾತುಗಳನ್ನು ನೀವು ಮಾತಾಡಿದರೆ ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಆ ಬೀಜಗಳು ಹುಟ್ಟಿ ನಿಮ್ಮ ಮುಂದೆ ನಿಲ್ಲುತ್ತವೆ. ಇಸ್ರಾಯೇಲ್ ಜನರು 40 ವರ್ಷ ಅವರು ಅರಣ್ಯದಲ್ಲಿ ಸತ್ತರು. ಯಾಕಂದರೆ ದೇವರು 12 ಜನರನ್ನು 12 ಕುಲಕ್ಕೆ ಕುಲಕ್ಕೆ ಒಬ್ಬರಂತೆ ಕಾನಾನ್ ದೇಶವನ್ನು ಪರೀಕ್ಷೆ ಮಾಡಲಿಕ್ಕೆ ಕಳಿಸಿದರು. 10 ಮಂದಿಯಲ್ಲಿ ತಪ್ಪಾದ ರಿಪೋರ್ಟ್ ತಂದರು. 10 ಮಂದಿ ಹೇಳಿದರು, ನಾವು ಈ ಅರಣ್ಯದಲ್ಲಿ ಸತ್ತಿದ್ರೆ ಒಳ್ಳೆಯದಿತ್ತು. 10 ಮಂದಿಯದ್ದು ಕೇಳಿ 6 ಲಕ್ಷ ಜನರು ಮಾತಾಡಿದರು. ಅವ್ರು ಹೇಳಿದರು, ಈ ಅರಣ್ಯದಲ್ಲಿ ಸತ್ತಿದ್ರೆ ನಾವು ಎಷ್ಟು ಒಳ್ಳೆಯದಿತ್ತು. ಐಗುಪ್ತ ದೇಶದಲ್ಲಿ ಏನು ಸಮಾಧಿಗಳು ಕಡಿಮೆ ಇದ್ದವು. ಹೋಲ್ ನೈಟ್ ಅವರು ನಕಾರಾತ್ಮಕ ಮಾತಾಡಿದರು, ಗುಣಗುಟ್ಟಿದ್ರು.
ದೇವರು ಹೇಳಿದ, ಇವರು ಕೇಳಿಸುವಂತೆ ನನಗೆ ಮಾತಾಡಿದ್ದಾರೆ, ನೀನು ಇವರು ಹೇಳಿದಂತೆ ನಾನು ಇವರಿಗೆ ಮಾಡುತ್ತೇನೆ. ಇಬ್ಬರು ಮಾತ್ರ ಹೇಳಿದರು, ನಾವು ಕಾನಾನ್ ದೇಶಕ್ಕೆ ಹೋಗಿ ಸೇರುತ್ತೇವೆ, ದೇವರು ಆ ದೇಶವನ್ನು ನಮಗೆ ಕೊಟ್ಟಿದ್ದಾನೆ, ಅದು ಹಾಲು ಜೇನು ಹರಿಯುವ ದೇಶ. ಇಬ್ಬರಿಗೆ ವಿರುದ್ಧವಾಗಿ ಎಲ್ಲರೂ ವಿರುದ್ಧವಾಗಿ ಮಾತಾಡಿದರು, ಕ್ರಿಟಿಸೈಸ್ ಮಾಡಿದ್ರು, ತಮಾಷೆ ಮಾಡಿದರು, ಮೋಶೆಗೆ ವಿರುದ್ಧವಾಗಿ ಮಾತಾಡಿದರು. ಬಟ್ ಕಾಲೇಬನ್ ಹೇಳ್ತಾನೆ, ನನ್ನ ಯಥಾರ್ಥತ್ವವನ್ನು ನಾನು ಬಿಟ್ಟು ಬಿಡಲಿಲ್ಲ, ನಾನು ದೇವರ ವಿಷಯದಲ್ಲಿ ಯಥಾರ್ಥತ್ವವನ್ನು ಮಾತಾಡಿದೆ. Praise God. ಅಲ್ಲಿಂದ ಹೊರಡುವಾಗ ನನಗೆ 40 ವರ್ಷ, ಈಗ ನನಗೆ 85 ವರ್ಷ. ಅಷ್ಟೇ ಸಾಮರ್ಥ್ಯ, ಬಲ ನನ್ನಲ್ಲಿ ಈಗಲೂ ಕೂಡ ಇದೆ. ಓಕೆ ಪ್ರಿಯರೇ, ನಿಮ್ಮ ಮಾತುಗಳು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತವೆ, ನಿಮ್ಮ ಮಾತುಗಳು ನಿಮ್ಮನ್ನು ಕಾಯ್ತವೆ, ನಿಮ್ಮ ಮಾತುಗಳು ನಿಮ್ಮನ್ನು ಪೊಸಿಷನಿಗೆ ಕೊಂಡೋಗ್ತವೆ, ನಿಮ್ಮ ಮಾತುಗಳ ಪ್ರಾಡಕ್ಟ್ ನೀವು ಆಗಿದ್ದೀರಿ. ನೀವು ನಿನ್ನೆ ಏನು ಮಾತಾಡಿದ್ದೀರಿ ಅದು ನೀವು ಇವತ್ತು ಆಗಿದ್ದೀರಿ. ಸುಮ್ಮನೆ ಏನೇನು ಮಾತಾಡಬೇಡ್ರಿ, ನಕಾರಾತ್ಮಕ ಮಾತಾಡಬೇಡ್ರಿ. ನಿಮ್ಮ ಮಾತುಗಳಿಗೋಸ್ಕರ ಪರಲೋಕ ಕಾಯ್ತಾ ಇದೆ, ನಿಮ್ಮ ಮಾತುಗಳಿಗೋಸ್ಕರ ನರಕ ಕಾಯ್ತಾ ಇದೆ, ನಿಮ್ಮ ಮಾತುಗಳಿಗೋಸ್ಕರ ದೇವದೂತರು ಕಾಯ್ತಾ ಇದ್ದಾರೆ, ನಿಮ್ಮ ಮಾತುಗಳಿಗೋಸ್ಕರ ದುರಾತ್ಮಗಳು ಕಾಯ್ತಾ ಇದ್ದಾರೆ. ನೀವು ಮಾತಾಡುವ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಮಾತಾಡುವ ಪ್ರತಿಯೊಂದು ಮಾತುಗಳು ನಿಮ್ಮ ಜೀವಿತದಲ್ಲಿ ಒಂದು ದೊಡ್ಡ ಪರಿಸ್ಥಿತಿಯನ್ನು ಹುಟ್ಟಿಸ್ತದೆ. ನೀವು ದೇವರ ವಾಕ್ಯವನ್ನು ಮಾತಾಡಿದಾಗ ಒಣ ಎಲುಬುಗಳಿಗೆ ಜೀವ ಬರುತ್ತದೆ, ಸಮಸ್ಯೆಗಳಿಗೆ ಪರಿಹಾರವನ್ನು ನೀವು ಮಾತಾಡುತ್ತೀರಿ, ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ನೀವು ಮಾತಾಡುತ್ತೀರಿ. ಅದಕ್ಕೋಸ್ಕರ ದೇವರು ನಿನ್ನನ್ನು ಮತ್ತು ನನ್ನನ್ನು ಕರೆದಿದ್ದಾನೆ, ನೇಮಿಸ್ತಾನೆ. ನೀವು ರೈಟ್ ಆದ ಬೀಜಗಳನ್ನು ಬಿತ್ತುತ್ತೀರಿ. ನಿಮಗೆ ಗೊತ್ತಿಲ್ಲದ ರೀತಿ ಆ ಬೀಜಗಳು ಹುಟ್ಟಿ ನಿಮ್ಮ ಮುಂದೆ ನಿಲ್ಲುತ್ತವೆ, ನಿಮ್ಮ ಮುಂದೆ ಬೆಳೆಯುತ್ತವೆ. Praise God. ನಿಮ್ಮ ಮುಂದೆ ಹುಟ್ಟಿ ಬೆಳೀತವೆ, ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಹುಟ್ಟಿ ಬೆಳೆಯುತ್ತವೆ. ಅದನ್ನು ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ. ಯಾವಾಗಲೂ ದೇವರ ವಾಕ್ಯದಲ್ಲಿ ಉರಿಯಿರಿ, ದೇವರ ವಾಕ್ಯದಲ್ಲಿ ಪ್ರಜ್ವಲಿಸಿರಿ, ದೇವರ ವಾಕ್ಯವನ್ನು ನಂಬಿಕೆಯಲ್ಲಿ ಅನೌನ್ಸ್ ಮಾಡಿರಿ, ಮಾತಾಡ್ರಿ, ಪ್ರಕಟಿಸಿರಿ. ನಾನು ಹೇಳ್ತೇನೆ, ನೀವು ಏನು ಪ್ರಾರ್ಥನೆ ಮಾಡುತ್ತೀರಿ, ಪ್ರಾರ್ಥನೆ ಮಾಡುವಾಗ ನಂಬಿಕೆಯಲ್ಲಿ ನೀವು ಪ್ರಾರ್ಥನೆ ಮಾಡಿರಿ, ವಾಕ್ಯ ಹಿಡಿದು ಪ್ರಾರ್ಥನೆ ಮಾಡಿರಿ. ನಾನು ಹೇಳ್ತೇನೆ, ಪರಲೋಕಕ್ಕೆ ನಿಮ್ಮ ಮಾತುಗಳು ಕೇಳಿಸಲ್ಪಡುತ್ತವೆ. ಈ ಸಮಯದಲ್ಲಿ ನೀವು ಪ್ರಾರ್ಥನೆ ಮಾಡುತ್ತಿರುವಾಗ ಏನೇನೋ ಪ್ರಾರ್ಥನೆ ಮಾಡಿದಿರೋ ನಂಬಿರಿ, ಅದು ಸಿಕ್ಕಿದೆ ಎಂದು. ಬೇಕಾದರೆ ನಾನು ವಚನವನ್ನು ಓದ್ತೇನೆ. ಮಾರ್ಕನು ಬರೆದ ಸುವಾರ್ತೆಯಲ್ಲಿ 11ನೇ ಅಧ್ಯಾಯ 24ನೇ ವಚನ. ಆದ ಕಾರಣ ನೀವು ಪ್ರಾರ್ಥನೆ ಮಾಡಿ ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದಿದ್ದೇವೆ ಎಂದು ನಂಬಿರಿ. ಹೊಂದುತ್ತೇವೆ ಅಲ್ಲ, ಹೊಂದಿದ್ದೇವೆ ಎಂದು ನಂಬಿರಿ, ಅದು ನಿಮಗೆ ಸಿಗುವುದೆಂದು ನಿಮಗೆ ಹೇಳುತ್ತೇನೆ. ಇಲ್ಲಿ ಸ್ವಾಮಿ ಹೇಳಿದ, ಆದ ಕಾರಣ ನೀವು ಪ್ರಾರ್ಥನೆ ಮಾಡುವಾಗ ಏನೆಲ್ಲ ಪ್ರಾರ್ಥನೆ ಮಾಡಿದ್ದೀರೋ ಅದು ನೀವು ಹೊಂದಿದ್ದೇವೆ, you are received, ಹೊಂದಿದ್ದೇವೆ ಅಂತ ನಂಬಿರಿ ಮತ್ತು ನೀವು ಹೊಂದುವಿರಿ. ಓಕೆ, ನಂಬಿರಿ, ಅದು ನಿಮಗೆ ಸಿಕ್ಕುವುದು ಎಂದು ನಿಮಗೆ ಹೇಳುತ್ತೇನೆ. ಫಸ್ಟ್ ನಿಮ್ಮ ಫೇತ್ ಅಂತ ಹೇಳಿದರೆ ನಿಮಗೆ ಆಲ್ರೆಡಿ ಸಿಕ್ಕಿದೆ. ದಾನಿಯೇಲನು ಪ್ರಾರ್ಥನೆ ಮಾಡಿದಾಗ, ಮೂಮೆಂಟ್ ಆತನು ಪ್ರಾರ್ಥನೆ ಮಾಡಿದಾಗ ಕಾಣದ ಲೋಕದಲ್ಲಿರುವ ದೇವದೂತನು ಅವನ ಹತ್ತಿರ ಇಳಿದು ಬಂದ. ಬಟ್ ಇಲ್ಲಿ ಮ್ಯಾನಿಫೆಸ್ಟ್ ಆಗಲಿಕ್ಕೆ 24 ಒಂದು ದಿನ ಹಿಡಿಯಿತು. ಅದೇ ರೀತಿ ನೀವು ಮಾಡಿದ ಪ್ರತಿಯೊಂದು ಪ್ರಾರ್ಥನೆ, ಕೆಲವೊಂದು ಪ್ರಾರ್ಥನೆಗಳು ಆತ್ಮಿಕ ಲೋಕದಲ್ಲಿ ಸ್ಟಕ್ ಆಗಿದೆ. ಯಾಕಂತೇಳಿದ್ರೆ ಪ್ರಾರ್ಥನೆ ಫೇತಲ್ಲಿ ಮಾಡ್ತಾರೆ, ಕಂಟಿನ್ಯೂ ಆಗಿ ಅವರು ಫೇತಲ್ಲಿ ನಿಲ್ಲುವುದಿಲ್ಲ. ನೀವು ಫೇತಲ್ಲಿ ನಿಲ್ಲುವುದಂದರೆ ಕಂಟಿನ್ಯೂ ಆಗಿ ದೇವರಿಗೆ ಡೋರನ್ನು ಓಪನ್ ಮಾಡಿಕೊಡುವಂಥದ್ದು, ಆ ಮಿರಕಲ್ ನಿಮ್ಮಲ್ಲಿ ಮ್ಯಾನಿಫೆಸ್ಟ್ ಆಗಲಿಕ್ಕೆ ಕಂಟಿನ್ಯೂ ಆಗಿ. ಬಟ್ ಪ್ರಾರ್ಥನೆ ಮಾಡುತ್ತಾರೆ, ಸಭೆಯಲ್ಲಿ ಪ್ರಾರ್ಥನೆ ಮಾಡ್ತಾರೆ, ಬೆಳಿಗ್ಗೆ ವೈಯಕ್ತಿಕವಾಗಿ ಪ್ರಾರ್ಥನೆ ಮಾಡ್ತಾರೆ. ಪ್ರಾರ್ಥನೆ ಮಾಡಿದ ನಂತರ ಏನು ಪ್ರಾರ್ಥನೆ ಮಾಡಿದ್ದಾರೆ ಅವರು ಮರೆತು ಬಿಡ್ತಾರೆ. ಕಡೆಗೆ ಅವರು ಅನ್ಬಿಲೀಫನ್ನು ಮಾತಾಡ್ತಾರೆ, ಅಪನಂಬಿಕೆಯನ್ನು ಮಾತಾಡ್ತಾರೆ. ಅವರ ಫಸ್ಟ್ ಪ್ರಾರ್ಥನೆ ಅದು ಆನ್ಸರ್ ಆಗಿರ್ತದೆ. ಅವರ ಸೆಕೆಂಡ್ ಆ ಮಾತು ಆ ಪ್ರಾರ್ಥನೆಯನ್ನು ತಡೆದು ಬಿಡುತ್ತದೆ. ಅವರ ಮಾತಾಡುವ ಪ್ರತಿಯೊಂದು ಅಪನಂಬಿಕೆಯ ಮಾತುಗಳು ಅವರ ಪ್ರಾರ್ಥನೆಯನ್ನು ತಡೆಯುತ್ತವೆ. ಅದಕ್ಕೋಸ್ಕರ 8 ಗಂಟೆ ನೀನು ಪ್ರಾರ್ಥನೆ ಮಾಡಿ ಹೊರಗೆ ಬರುವಾಗ ಸೈತಾನನು ಏನು ಮಾಡ್ತಾನೆ ಅಂತ ಹೇಳಿದರೆ, ನೀನು ಅಪನಂಬಿಕೆ ಮಾತಾಡುವಂಥ ಪರಿಸ್ಥಿತಿಗಳನ್ನು ಎಬ್ಬಿಸ್ತಾನೆ, ಪರಿಸ್ಥಿತಿಯ ಮಾತುಗಳನ್ನು ಕೊಡ್ತಾನೆ. ಕೆಲವೊಮ್ಮೆ ಫ್ರೆಂಡ್ಸ್ಗಳ ಮೂಲಕ, ಫೋನ್ಗಳ ಮೂಲಕ, ಕಾಲ್ಗಳ ಮೂಲಕ ನಿಮಗೆ ಬರ್ಬೋದು. ಬಟ್ ನೀವು ಫೇತಲ್ಲಿ ನೆಲೆಗೊಳ್ಳುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ನೀವೇನೇನೋ ಪ್ರಾರ್ಥನೆ ಮಾಡಿದಿರು, ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳಿದಾನೆ ಅಂತ ನಂಬುವಂಥದ್ದು very very important. Doesn't matter what are the situation you going through, ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳಿದಾನೆ. Just believe that. ನಂಬಿರಿ. ನಿಮ್ಮ ನಂಬಿಕೆ ಏನು ಮಾಡ್ತಂತ ಹೇಳಿದರೆ ನಿಮ್ಮನ್ನು ಆ ಪೊಸಿಷನಿಗೆ ಕೊಂಡೋಗ್ತದೆ, ನಿಮ್ಮ ನಂಬಿಕೆ ಆ ಸ್ಥಳಕ್ಕೆ ಕೊಂಡೋಗ್ತದೆ. ಪ್ರೇರಿ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ. ನೀವು ಯಾರು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ ಇದು ನಿಮ್ಮ ಸಮಯ. ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ. You will receive eternal life. ನಿತ್ಯ ಜೀವವನ್ನು ನೀವು ಹೊಂದುತ್ತೀರಿ. ದೇವರ ಮಕ್ಕಳಾಗುವ ಅಧಿಕಾರ ನಿಮಗೆ ಕೊಡಲ್ಪಡ್ತದೆ. Thank you Lord, thank you Father. ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನೀನೇ ನಮ್ಮ ರಕ್ಷಕನು ಒಡೆಯನೆಂದು ನಾವು ಅಂಗೀಕಾರ ಮಾಡುತ್ತೇವೆ ಮತ್ತು ಬಾಯಿಂದ ನಾವು ಅರಿಕೆ ಮಾಡುತ್ತೇವೆ, ಯೇಸುವೇ ನಮ್ಮ ಕರ್ತನೆಂದು. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಂಬಿಕೆಯ ಮೂಲಕ ನಾವು ಹೊಂದುತ್ತೇವೆ. Thank you Jesus, thank you Father, your great love and peace of God. In Jesus name, amen, amen, amen. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ. ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕಂತ ನಾವು ಪ್ರಾರ್ಥಿಸ್ತೇನೆ. ನಿನ್ನ ಅಭಿಷೇಕ ಹಸ್ತವು ನಿರಂತರವಾಗಿ ಇವರ ಮೇಲೆ ಇರುವುದಕ್ಕೋಸ್ಕರ ಸ್ತೋತ್ರ, ಯೇಸು ನಾಮದಲ್ಲಿ ತಂದೆ, ಆಮೆನ್. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ನಮ್ಮ ಯೂಟ್ಯೂಬ್ ಚಾನಲ್ಲಿ Pastor Roshan Lobo Word of Victory. ಇದರಲ್ಲಿ ನೀವು ವೀಕ್ಷಿಸ್ಬೋದು, ಬೇರೆ ಮೆಸೇಜಸ್ಗಳನ್ನು ವೀಕ್ಷಿಸ್ಬೋದು, ಇತರರಿಗೆ ನೀವು ಶೇರ್ ಮಾಡಿರಿ. ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ 7:15ರಿಂದ 8 ಗಂಟೆ ತನಕ ಲೈವ್ ಆಗಿ ನಾನು ಮಾತಾಡ್ತೇನೆ. ನನ್ನೊಟ್ಟಿಗೆ ನೀವು ಜಾಯ್ನ್ ಆಗಿರಿ. ದೇವರು ಕಾಲೋಚಿತವಾದ ಮಾತುಗಳನ್ನು ನಿಮಗೆ ಕೊಟ್ಟು ನಿಮ್ಮನ್ನು ಸಂತೈಸ್ತಾನೆ. ವೆಬ್ಸೈಟ್ ಇದೆ wordofvictory.in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ 4 ಭಾಷೆಯಲ್ಲಿ ನಿಮಗೆ ವಾಕ್ಯ ಸಿಗ್ತದೆ. Okay, you are bless. Continue ಆಗಿ ಬಿಗ್ ಜೆ ಟಿವಿಯಲ್ಲಿ ಜಯದ ವಾಕ್ಯವನ್ನು ವೀಕ್ಷಿಸಿರಿ. ಆಮೆನ್.